ಕಪಿಲ್ ಕಪಿಲ್ ಶರ್ಮಾ ಆಸ್ತಿ ಇಷ್ಟೊಂದು, ವರ್ಷದ ಗಳಿಕೆ ಎಷ್ಟು ಮಾಡ್ತಾರೆ ಎಲ್ಲ ವಿಡಿಯೋದಲ್ಲಿ ಇದೆ. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಕಪಿಲ್ ಶರ್ಮಾ ಭಾರತದ ಪ್ರಮುಖ ಹಾಸ್ಯ ನಟರಲ್ಲಿ ಒಬ್ಬರು. ಅವರು ತಮ್ಮ ವೃತ್ತಿ ಜೀವನವನ್ನು ಸ್ಟ್ಯಾಂಡ್ ಅಪ್ ಹಾಸ್ಯ ನಟರಾಗಿ ಪ್ರಾರಂಭಿಸಿದರು. ಸಣ್ಣ ಪರದೆಯಿಂದ ಚಲನಚಿತ್ರಗಳಿಗೆ ಕಪಿಲ್ ತಮ್ಮ ಕಾಮಿಡಿ ಟೈಮಿಂಗ್ನಿಂದ ಲಕ್ಷಾಂತರ ಅಭಿಮಾನಿಗಳ ಹೃದಯಗಳನ್ನು ಗೆದ್ದಿದ್ದಾರೆ. ಈಗ ಅವರು ಕೆನಡಾ ಒಂದು ಕೆಫೆಯನ್ನು ತೆರೆದಿದ್ದಾರೆ. ಹಾಸ್ಯದ ಜೊತೆಗೆ ಕಪಿಲ್ ವ್ಯವಹಾರದಿಂದಲೂ ಹಣ ಗಳಿಸುತ್ತಾರೆ. ಸಲ್ಮಾನ್ ಖಾನ್ ನಂತರ ಅವರು ಎರಡನೇ ಅತ್ಯಂತ ದುಬಾರಿ ನಿರೂಪಕ. ಇದರ ಬಗ್ಗೆ ನೋಡೋಣ ಬನ್ನಿ. ಕಪಿಲ್ ಶರ್ಮಾ ಅವರು ನಿವ್ವಳ ಮೌಲ್ಯ ಸುಮಾರು ಮುನ್ನೂರು ಕೋಟಿ ರು. ಅವರ ವಾರ್ಷಿಕ ಆದಾಯ ಸುಮಾರು ನಾಲ್ಕು ಮೂವತ್ತೈದರಿಂದ ನಲವತ್ತು ಕೋಟಿ ರೂಪಾಯಿ. ಇದರ ಅರ್ಥ ಅವರು ತಿಂಗಳಿಗೆ ಸರಾಸರಿ ಮೂರರಿಂದ ನಾಲ್ಕು ಕೋಟಿ ರೂಪಾಯಿ ಗಳಿಸುತ್ತಾರೆ. ಅವರು ಈ ಹಣವನ್ನು ತಮ್ಮ ಜನಪ್ರಿಯ ಕಾರ್ಯಕ್ರಮ the Kapil Sharma show, brand ಪ್ರಚಾರ, ಲೈವ್ ಶೋಗಳು ಮತ್ತು ಚಲನಚಿತ್ರಗಳಿಂದ ಗಳಿಸುತ್ತಾರೆ ಅಂತಲೇ ಹೇಳ್ಬೋದು. ಕಪಿಲ್ ಶರ್ಮಾ ಶೋ ತಮ್ಮ ಶೋ ಪ್ರತಿ ಸಂಚಿಕೆಗೆ ಐವತ್ತು ಲಕ್ಷ ರೂಪಾಯಿಗಳವರೆಗೆ ಶುಲ್ಕ ವಿಧಿಸುತ್ತಾರೆ. ಈ ಕಾರ್ಯಕ್ರಮವು ವಾರದಾದ್ಯಂತ ಎರಡು ದಿನ ಇರುತ್ತದೆ. ಈ ಕಾರ್ಯಕ್ರಮದ ಮೂಲಕ ಅವರು ಸುಮಾರು ಒಂದು ಕೋಟಿ ರೂಪಾಯಿಗಳನ್ನು ಗಳಿಸುತ್ತಾರೆ. ಓಕೆ ಗೈಸ್, ಮುಂದಿನ ಸಿಗೋಣ. ಅಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಿಲ್ಲ.